ಪರಿಸರವನ್ನು ರಕ್ಷಣೆ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಆಕ್ಸಿಜನ್ ಅನ್ನು ಬೆನ್ನಿಗೆ ಕಟ್ಟಿಕೊಳ್ಳಬೇಕಾಗುತ್ತದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶ ಮಹೇಂದ್ರ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಪೊಲೀಸ್ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ ಮತ್ತು ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಹಯೋಗದೊಂದಿಗೆ ನಡೆದ ವಿಶ್ವ ಪರಿಸರ ದಿನಾಚರಣೆ ಮತ್ತು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಕರೋನಾ ವೇಳೆ ಆಕ್ಸಿಜನ್ ಸಮಸ್ಯೆ ಬಗ್ಗೆ ನಾವೆಲ್ಲರೂ ಕಣ್ಣಾರೆ ಕಂಡಿದ್ದೇವೆ. ಆ ರೀತಿ ಆಗಬಾರದು ಎನ್ನುವುದಾದರೆ ನಾವೆಲ್ಲರೂ ಗಿಡಗಳನ್ನು ಬೆಳೆಸಬೇಕಾಗುವ ಅನಿವಾರ್ಯ ಬಂದಿದೆ ಎಂದರು. ಮಕ್ಕಳಿಗೆ ಏಕೆ ಅರಿವು ಮೂಡಿಸುತ್ತೇವೆ ಎಂದರೆ, ಮುಂದಿನ ಪ್ರಜೆಗಳಾದ ನೀವು ಪರಿಸರ ಸಂರಕ್ಷಣೆಯನ್ನು ಹೊರೆಯನ್ನು ಹೊರಬೇಕಾಗಿದೆ. ಅದಕ್ಕಾಗಿ ಅರಿವು ಮೂಡಿಸುತ್ತಿದ್ದು, ಗಿಡಗಳನ್ನು ಬೆಳೆಸಿದರೆ ಮುಂದಿನ ಪೀಳಿಗೆಯ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು. ಇದೇ ವೇಳೆ ಪರಿಸರ ಪ್ರೇಮಿ ಸಾಲಮರದ ನಾಗರಾಜುರವರನ್ನು ಸನ್ಮಾನಿಸಲಾಯಿತು. ಇದಕ್ಕೂ ಮುನ್ನ ತಾಲೂಕು ಪಂಚಾಯಿತಿ ಕಚೇರಿ ಮುಂದೆಯಿಂದ ವಿಶ್ವ ಪರಿಸರ ದಿನಾಚರಣೆ ಹಾಗೂ ವಿಶ್ವ ಬಾಲ ಕಾರ್ಮಿಕರ ವಿರೋಧಿ ದಿನಾಚರಣೆ ಅಂಗವಾಗಿ ಪರಿಸರದ ಬಗ್ಗೆ ಅರಿವು ಜಾಗೃತಿ ಜಾಥವನ್ನು ಶಾಲಾ ಮಕ್ಕಳೊಂದಿಗೆ ಆಶಾ ಕಾರ್ಯಕರ್ತರು, ಅಧಿಕಾರಿಗಳು ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಅಂಬೇಡ್ಕರ್ ಭವನದವರೆಗೂ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹೇಂದ್ರ, ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ನಜಿಯಾ ಕೌಸರ್, ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ಕಾವ್ಯಶ್ರೀ, ವಕೀಲರ ಸಂಘದ ಅಧ್ಯಕ್ಷ ಸುಂದರ್ ಶಂಕರಸ್ವಾಮಿ, ಸರ್ಕಾರಿ ವಕೀಲ ಶ್ರೀಕಂಠಸ್ವಾಮಿ, ಡಿವೈಎಸ್ಪಿ ಕೃಷ್ಣಣ್ಣ, ತಾಪಂ ಇಒ ಶ್ರೀನಿವಾಸ್, ಬಿಒ ಉಮಾ, ಮುಖ್ಯಾಧಿಕಾರಿ ನಾಗರತ್ನ, ಸಂತೋಷ್ ಕುಮಾರ್, ರೇಖಾ, ಇನ್ಸ್ಪೆಕ್ಟರ್ ರವಿಕುಮಾರ, ಮಧುರಮೂರ್ತಿ, ಡಾ ವೀರಭದ್ರಪ್ಪ, ಶಾಂತರಾಜ್ ಸೇರಿದಂತೆ ಹಲವರು ಇದ್ದರು.
ಈ ಪರಿಸರ ದಿನಾಚರಣೆ ಯಾಕೆ ನಮಗೆ ಆಚರಣೆ ಮಾಡಬೇಕು, ಮಕ್ಕಳಿಗೆ ಯಾಕೆ ಹೇಳ್ಬೇಕು, ನಾವು ನಮ್ಮನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರ ಪರಿಸರ ದಿನಾಚರಣೆಗೆ ಅನ್ನೋದು ಪ್ರಶ್ನೆ ಬರ್ಬೋದು ನಿಮ್ಗೆ. ಯಾಕಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಅದಕ್ಕೋಸ್ಕರ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅಂದ್ರೆ ಒಂದು ಚಿಕ್ಕ ಗಿಡವಾಗಿ ಒಂದು ನೆಟ್ಟಾಗ ನಾವು ನೆಕ್ಸ್ಟ್ ಇಯರ್ ನೋಡಿದಾಗ, ಮುಂದಿನ ವರ್ಷ ಅದು ಏಳು ವರ್ಷ ಬಿಟ್ಟು ನೋಡಿದಾಗ ಅದು ದೊಡ್ಡದಾಗ ಸ್ವಲ್ಪ ದೊಡ್ಡದಾಗಿ ಬೆಳೆಯುತ್ತೆ. ಅದೇ ರೀತಿ ಮಕ್ಕಳು ನಿಮ್ಗೆ ಒಂದು ಹದಿನಾಲ್ಕು ಹದಿನೈದು ವರ್ಷ ಆಗಿರುತ್ತೆ. ನೆಕ್ಸ್ಟ್ ಇಯರ್ ನೋಡಿದಾಗ ನೀವು ಸ್ವಲ್ಪ ಬೆಳವಣಿಗೆ ಹೊಂದಿರ್ತೀರ. ಅದೇ ರೀತಿ ಗಿಡಗಳು ಸಹ ಬೆಳವಣಿಗೆ ಒಂದು ಒಂದು ಹೊಂದುತ್ತಾ ಹೋಗ್ತದೆ. ನಿಮಗೆ ತಿಳಿಸಿದ್ರೆ ಗಿಡಗಳ ಬಗ್ಗೆ ಅಥವಾ ಪರಿಸರದ ಬಗ್ಗೆ ನೀವು ಬೇರೆಯವ್ರಿಗೆ ಹೇಳ್ತೀರ ಅನ್ನೋಕ್ಕೋಸ್ಕರ ಮಕ್ಕಳನ್ನೇ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಈ ಪರಿಸರ ಅಂದ್ರೆ ಏನು ಅಂತ ತಿಳ್ಕೋಬೇಕಾಗ್ತದೆ. ಮೊದಲನೇದಾಗಿ ಪರಿಸರ ಅಂದ್ರೆ ಅಂದ್ರೆ ಕೇವಲ ಅರಣ್ಯ ಅಲ್ಲ. ಪರಿಸರ ಅಂದ್ರೆ ಕೇವಲ ಅರಣ್ಯ ಅಂತ ಅನ್ಕೋಬಾರ್ದು. ನಮ್ಮ ಸುತ್ತಮುತ್ತಲಿನ ವಾತಾವರಣ, ಅದೇ ರೀತಿ ಇದು ಕೆರೆ ಕಟ್ಟೆಗಳು, ಮತ್ತೆ ನಮ್ಮ ಸುತ್ತಮುತ್ತಲಿನ ಒಂದು ಮನೆಗಳು, ದೇವಸ್ಥಾನ, ವಾತಾವರಣ ಎಲ್ಲವನ್ನೂ ಸೇರಿ ನಾವು ಪರಿಸರ ಅಂತ ಕರಿತೀವಿ. ಈ ಪರಿಸರವನ್ನ ನಾವು ಯಾಕೆ ರಕ್ಷಣೆ ಮಾಡಬೇಕು ಅಂತ ನೋಡೋದಾದ್ರೆ, ಆವಾಗ ನಮ್ಮ ವಕೀಲರು ಹೇಳ್ದಂಗೆ ಲಾಸ್ಟ್ ಟೈಮ್ ಕೊರೋನಾ ಟೈಮ್ ಅಲ್ಲಿ ನಮ್ಗೆ ಆಮ್ಲಜನಕ ಅಂದ್ರೆ ಏನು, ಅದರ ಮಹತ್ವ ಏನು ಅಂತ ಅನ್ನೋದು ನಮ್ಗೆ ಗೊತ್ತಾಗಿದೆ. ನೆಕ್ಸ್ಟ್ ನಾವು ಆಮ್ಲಜನಕವನ್ನ ನಾವು ರಕ್ಷಣೆ ಮಾಡಿಲ್ಲ ಅಂದ್ರೆ, ಅಥವಾ ಅರಣ್ಯವನ್ನು ರಕ್ಷಣೆ ಮಾಡಿಲ್ಲ ಅಂದ್ರೆ, ನಾವು ಮುಂದಿನ ದಿನ ನಮ್ಮ ಬೆನ್ನಲ್ಲಿ ಒಂದು ಇದನ್ನ ಆಮ್ಲಜನಕವನ್ನ ಒಂದು ಕಟ್ಕೊಂಡು ಆನಂತರ ನಾವು ಜೀವನ ಮಾಡ್ಬೇಕು ಮಾಡ್ಬೇಕಾಗ್ತದೆ. ಹೇಳೋದಾದ್ರೆ ನಾಗರಾಜರವರು ಸರಳ ವ್ಯಕ್ತಿ. ನಾನು ನೋಡ್ದಂಗೆ ಬೆಳಿಗ್ಗೆ ಟೈಮ್ ಸೈಕಲ್ ಬರ್ತಾರೆ, ಸೈಕಲ್ ಬಂದು ಹಾಲ್ನ ಮನೆಗಳಿಗೆ ವಿತರಣೆ ಮಾಡ್ತಾರೆ. ಆನಂತರ ಆ ಸೈಕಲ್ ಅಲ್ಲಿ ನೀರಿನ ಒಂದು ಟ್ಯಾಂಕ್ ಅನ್ನ ಕಟ್ಕೊಂಡು ಗಿಡಗಳು ತಗೊಂಡು ಎಲ್ಲೆಲ್ಲಿ ಖಾಲಿ ಇದೆ ಅಂತ ಜಾಗಗಳಿಗೆ ಗಿಡ ನೆಡುವಂತ ಒಂದು ವ್ಯವಸ್ಥೆಯನ್ನ ಪ್ರತಿದಿನ ಮಾಡ್ತಾ ಇದ್ದಾರೆ. ಅವರು ಸರಳ ವ್ಯಕ್ತಿತ್ವ. ಅದೇ ರೀತಿ ನಮ್ಮ ಕಾನೂನು ಸೇವಾ ಸಮಿತಿಯಿಂದ ನಾವು ತೀರ್ಮಾನ ಮಾಡೋದು ಹೇಗೆ ಅಂದ್ರೆ, ಮಕ್ಕಳು ಮುಂದಿನ ವರ್ಷದಲ್ಲಿ ನೀವು ಒಳ್ಳೆ ಗಿಡ ನೆಡ್ಸ ನೆಟ್ಟು ನೆಡ್ಸಿ ಬೆಳೆಸಿದ್ರೆ ನಿಮಗೂ ಸಹ ನೆಕ್ಸ್ಟ್ ಒಂದು ಇಯರ್ ಅಲ್ಲಿ ಸನ್ಮಾನವನ್ನು ಮಾಡುವಂತ ಕಾರ್ಯಕ್ರಮವನ್ನು ನಮ್ಮ ಕಾನೂನು ಸೇವಾ ಸಮಿತಿಯಿಂದ ಮತ್ತು ವಕೀಲ ಸಂಘದಿಂದ ಹಮ್ಮಿಕೊಂಡಿದ್ದೀವಿ. ಅದರಿಂದಾಗಿ ಈ ಒಂದು ನಾಗರಾಜ್ ಏನಿದ್ದಾರೆ ಅವರ ಸ್ಫೂರ್ತಿಯಿಂದ ನೀವೆಲ್ಲರೂ ಗಿಡಗಳನ್ನ ಬೆಳೆಸಬೇಕು, ಮತ್ತೆ ಪರಿಸರವನ್ನ ಸಂರಕ್ಷಣೆ ಮಾಡಬೇಕು, ಮತ್ತೆ ಪ್ಲಾಸ್ಟಿಕ್ ಮುಕ್ತ ಒಂದು ಸಮಾಜವನ್ನ ಮಾಡಬೇಕು. ಆ, ಮತ್ತೆ ಆವಾಗಲೇ ಹೇಳ್ದಂಗೆ ಪ್ರತಿ ವರ್ಷ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೀರಾ. ಹುಟ್ಟುಹಬ್ಬಕ್ಕೆ ಒಂದು ಗಿಡ ನೆಟ್ಟಿದ್ರೆ, ಅಟ್ಲೀಸ್ಟ್ ಒಂದಾದ್ರು ಗಿಡ ನೆಟ್ಟಿದ್ರೆ ಅದನ್ನ ನೆಕ್ಸ್ಟ್ ಇಯರ್ ನಿಮ್ ನಿಮ್ಗೆ ಹದಿನಾಲ್ಕು ವರ್ಷ ಆಗಿದೆ ಅಂದ್ರೆ, ಹದಿನೈದು ವರ್ಷ ಆಯ್ತು ಅಂದ್ರೆ, ಗಿಡ ಒಂದ್ ವರ್ಷ ಆಯ್ತು ನಾನು ಹಾಕಿ, ಈಗ ಎರಡು ವರ್ಷ ಆಯ್ತು, ಇಷ್ಟು ಬೆಳೆದಿದೆ, ರಕ್ಷಣೆ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಸಮಾಧಾನ, ಪರಿಸರ ರಕ್ಷಣೆಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಒಂದು ಪರಿಸರ ದಿನಾಚರಣೆಗೆ ಮಾತ್ರ ಸೀಮಿತ ಆಗಿಲ್ಲ, ಇತರೆ ನಿಮ್ಮ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಹಲವು ವಿಷಯಗಳ ಬಗ್ಗೆ ಮಾಹಿತಿ ನೀಡುವಂತಹ ಕಾರ್ಯಕ್ರಮವೂ ಸಹ ಇದಾಗಿದೆ. ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಒಂದು ಈ ದಿನ ಒಂದು ಆ, ವಿಶ್ವ ಪರಿಸರ ದಿನಾಚರಣೆ ಜೊತೆಗೆ ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆಯನ್ನ ಈ ದಿನ ಆಚರಣೆ ಮಾಡಬೇಕಾಗಿದೆ. ಅದೇ ರೀತಿ ಆ ಒಂದು ಕಾರ್ಯಕ್ರಮವನ್ನು ಪರಿಸರ ದಿನಾಚರಣೆ ಜೊತೆಗೆ ಆಚರಣೆ ಮಾಡ್ತಿದೀವಿ. ಅದೇ ರೀತಿ ಈ ತಮ್ಗೆಲ್ಲ ಗೊತ್ತು, ಇತ್ತೀಚೆಗೆಲ್ಲ ಮೊಬೈಲ್ ಉಪಯೋಗಿಸುವಂತ ಉಪಯೋಗ ಮಾಡುವಂತ ಸಂಖ್ಯೆ ಜಾಸ್ತಿ ಆಗಿದೆ. ಅದರಿಂದಾಗಿ ಸೈಬರ್ ಕ್ರೈಮ್, ಸೈಬರ್ ಕ್ರೈಮ್ ಅಂದ್ರೆ ಗೊತ್ತೇ ಎಲ್ಲರಿಗೂ? ಸೈಬರ್ ಸೈಬರ್ ಕ್ರೈಮ್ ಅಂದ್ರೆ ಮೊಬೈಲ್ ಯೂಸ್ ಮಾಡ್ತೀವಲ್ಲ, ಅದರಿಂದ ಒಂದು ಆಗುವಂತ ಕ್ರೈಮ್. ಹಿಂದೆ ಏನಾಗ್ತಿತ್ತು ಅಂದ್ರೆ, ಒಬ್ಬ ಕಳ್ಳ ಬರ್ತಾ ಇದ್ದ ಮನೆ ಹತ್ರಕ್ಕೆ, ಅದನ್ನ ಬೀಗ ಹೊಡೆದು ಮನೆಯ ವಸ್ತುಗಳನ್ನ ಎತ್ಕೊಂಡು ಬರ್ತಿದ್ರು. ಅದು ಇವಾಗ ಇವಾಗ ಆಗಲ್ಲ. ಯಾವುದೇ ರಾಷ್ಟ್ರದಲ್ಲಿ ಯಾವುದೇ ರಾಜ್ಯದಲ್ಲಿ ಕೂತಿರುವಂತಹ ಒಬ್ಬ ವ್ಯಕ್ತಿ ನಮ್ಮ ಇಲ್ಲಿರುವಂತ ನಮ್ಮ ನಮಗೆ ನಮ್ಮ ಒಂದು ಅಕೌಂಟ್ ಇರುವಂತ ಅಮೌಂಟ್ ಅನ್ನ ಅದನ್ನ ಕಳ್ತನ ಮಾಡ್ತಾರೆ. ಅದೇ ಸೈಬರ್ ಕ್ರೈಮ್. ಆ ಸೈಬರ್ ಕ್ರೈಮ್ ಬಗ್ಗೆ ತಿಳಿಸಕ್ಕೋಸ್ಕರನು ಸಹ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇನ್ನೂ ಹೆಚ್ಚಿನ ಒಂದು ವಿಷಯಗಳ ಬಗ್ಗೆ ನಮ್ಮ ವಕೀಲ ಮಿತ್ರರು ಮತ್ತೆ ಅಧಿಕಾರಿಗಳು ಮಾಡ್ತಿದ್ವಿ. ಈ ಪರಿಸರ ದಿನಾಚರಣೆ ಯಾಕೆ ನಮಗೆ ಆಚರಣೆ ಮಾಡ್ಬೇಕು, ಮಕ್ಕಳಿಗೆ ಯಾಕೆ ಹೇಳ್ಬೇಕು, ನಾವು ನಮ್ಮನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರ ಪರಿಸರ ದಿನಾಚರಣೆಗೆ ಅನ್ನೋದು ಪ್ರಶ್ನೆ ಬರ್ಬೋದು ನಿಮ್ಗೆ. ಯಾಕೆಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಅದಕ್ಕೋಸ್ಕರ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅಂದ್ರೆ ಒಂದು.